ಛತ್ರಪತಿ ಶಿವಾಜಿ ಮಹಾರಾಜ ತಂದೆ ಶಹಾಜಿ ಭೋಸ್ಲೆ, ಶಹಾಜಿರಾವ್ ಭೋಸ್ಲೆ, ಒಂದು ವೇಳೆ ಅವರು ಆದಿಲ್ ಶಾಹಿ ಹತ್ರ ಕೆಲಸವನ್ನು ಮಾಡ್ತಾ ಇದ್ರು, ತುಂಬಾ ಹಣ ಸಿಗ್ತಾ ಇತ್ತು ಅವರಿಗೆ. ಛತ್ರಪತಿ ಶಿವಾಜಿ ಮಹಾರಾಜು ಕೂಡ ಅದೇ ಮಾರ್ಗವನ್ನು ಅನುಸರಿಸಬಹುದಿತ್ತು. ನಾನು ಕೂಡ ಆದಿಲ್ ಶಾಹಿಯ ಬಳಿ ಹೋಗಿ ತಲೆ ಬಗ್ಗಿಸಿಕೊಂಡು ನಾನು ಕೂಡ ಅಲ್ಲಿ ಒಬ್ಬ ಸೇನಾಧಿಪತಿಯಾಗಿ ನಿಂತುಕೊಂಡು ಹಣವನ್ನು ಸಂಪಾದನೆ ಮಾಡಬಹುದಿತ್ತು. ಛತ್ರಪತಿ ಶಿವಾಜಿ ಮಹಾರಾಜರು ಮಾಡ್ಲಿಲ್ಲ. ಸ್ವಾಭಿಮಾನ ಬಂತು ಮಧ್ಯೆ. ನಾವು ಗುಲಾಮರಾಗಿ ಬಾಳುವಂತಹ ಈ ಸಮಯ ಅಲ್ಲ, ನಾವು ಹಿಂದವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಬೇಕಾಗಿದೆ ಅನ್ನುವಂಥ ದಿಟ್ಟ ನಿಲುವನ್ನು ತಕೊಂಡು ಆ ಆದಿಲ್ ಶಾಹಿಯ ಹತ್ತಿರ ತಲೆಯನ್ನು ಬಾಗದೆ ಹಿಂದವಿ ಸ್ವರಾಜ್ಯವನ್ನ ಕಟ್ಟುವಂತಹ ಸಂಕಲ್ಪವನ್ನ ಛತ್ರಪತಿ ಶಿವಾಜಿ ಮಹಾರಾಜರು ಮಾಡ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರ ಸಾವರ್ಕರ್ ವಿದೇಶದಲ್ಲಿ ಬ್ಯಾರಿಸ್ಟರ್ ಆಗಿದ್ದು, ಬ್ಯಾರಿಸ್ಟರ್. ಸೊ ಬ್ಯಾರಿಸ್ಟರ್ ಪದವಿಯಲ್ಲಿ ಅವರು ವಿದೇಶದಲ್ಲಿ ಕೆಲಸ ಮಾಡಿಕೊಂಡು ಹಣ ಸಂಪಾದನೆ ಮಾಡಬಹುದಿತ್ತು. ಆದ್ರೆ ಮನಸ್ಸು ಕೇಳಲಿಲ್ಲ. ದೇಶ ಗುಲಾಮ ಆಗಿದೆ, ಪಾರತಂತ್ರ ಆಗಿದೆ, ನಾನಿಲ್ಲಿ ಹಣ ಸಂಪಾದನೆ ಮಾಡುವ ಬದಲಿಗೆ ನಾನು ಹೋಗಿ ನನ್ನ ತನು ಮನ ಧನ ಪ್ರಾಣವನ್ನು ನನ್ನ ದೇಶಕ್ಕೋಸ್ಕರ ಸಮರ್ಪಣೆ ಮಾಡಬೇಕು ಅನ್ನೋ ಸಂಕಲ್ಪವನ್ನು ಮಾಡಿಕೊಂಡು ವಿದೇಶದಿಂದ ಭಾರತಕ್ಕೆ ಬಂದು ಕ್ರಾಂತಿಕಾರಿಯಾಗಿ ಇಲ್ಲಿಯ ಭಾರತೀಯರನ್ನ ಜಾಗೃತಿ ಮೂಡಿಸಲಿಕ್ಕೆ, ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಸಂಘಟನೆ, ಅಭಿಮಾನ, ಜಾಗೃತಿಯ ಸಂದೇಶ. ಆದ್ರೆ ಈ ಸಂದೇಶವನ್ನು ನಾವು ತಗೊಳ್ಬೇಕಾಗಿದೆ. ಯಾವ ಛತ್ರಪತಿ ಶಿವರಾಯರು, ಯಾವ ಬ್ಯಾರಿಸ್ಟರ್ ಕ್ರಾಂತಿಕಾರಿ ಸಾವರ್ಕರ್ ಕೊಟ್ಟ ಸಂದೇಶ ಇದೆ, ನಮ್ಮ ಜೀವನದಲ್ಲಿ ಅಳವಡಿಸುವಂತಹ ಪ್ರಯತ್ನ ನಾವು ನೀವುಗಳು ಮಾಡಬೇಕಾಗಿದೆ ಬಂಧುಗಳೇ. ನಮ್ಮ ಧರ್ಮ, ನಮ್ಮ ರಾಷ್ಟ್ರ, ನಮ್ಮ ಸಮಾಜದ ಮೇಲೆ ಆಗುವಂತಹ ಆಕ್ರಮಣಗಳಿಗೆ ಮುಕ್ತಿ ಸಿಗಬೇಕು, ಅದನ್ನ ನಾವು ದೂರ ಮಾಡಬೇಕು ಅಂತಾದ್ರೆ ನಮ್ಮ ಈ ರಾಷ್ಟ್ರವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕಾಗಿದೆ. ಈ ಹಿಂದೂ ರಾಷ್ಟ್ರವನ್ನ ಮಾಡಬೇಕು ಅಂತಾದ್ರೆ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯ ಮಾಡುವಂತಹ ಹಿಂದೂ ಧರ್ಮ ಪ್ರೇಮಿಗಳನ್ನ ಒಂದೇ ದಾರದಲ್ಲಿ ಪೋಣಿಸುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ಸಮಸ್ತ ಹಿಂದೂ ಸಂಘಟನೆಗಳು ಒಂದು ವೇದಿಕೆಗೆ ಬಂದು ಧ್ವನಿ ಒಂದಾಗಬೇಕಾಗಿದೆ, ಘೋಷಣೆ ಒಂದಾಗಬೇಕಾಗಿದೆ, ಧ್ಯೇಯ ಒಂದಾಗಬೇಕಾಗಿದೆ. ಜಯತು ಜಯತು ಹಿಂದೂ ರಾಷ್ಟ್ರಂ, ಜಯತು ಜಯತು ಹಿಂದೂ ರಾಷ್ಟ್ರಂ. ಬಂಧುಗಳೇ, ಈ ಸಂಕಲ್ಪನ ಇವತ್ತು ಮಾಡಬೇಕಾಗಿದೆ.